ನನ್ನ ಗಂಡನ ಮದುವೆ ಮಾಡಿ ಕೊಟ್ಟರು, 4 ಮಕ್ಕಳದು. ಅವ್ರಿಗೆ ಫಾಸಿ ಹೊಡಿತು. ಫಾರ್ಸಿ ಹೊಡೆದ ಬಳಿಕ ಹಂಗೆ ಹಾಸಿಗೆ ಒಳಗನ ಎಲ್ಲ ಕೆಲಸ ಮಾಡ್ಕೊತ ಮಾಡ್ಕೊತ ಅವ್ರನ್ನೂ ಜೇಕ್ ಮಾಡಿದೆ. ತೀರಿಗೆ 4-3 ವರ್ಷ ಆಯ್ತು. ಅವ್ರು ತ್ರಾಸ ಭಾಳ ಅನುಭವಿಸಿದೆ ನಾ. ಹೊಟ್ಟಿ ಕೂಳು ಸಿಗ್ಲಿಲ್ಲ. ಮಗನ ದುಡಿಕ್ ಹೋಗ್ತಾನ ಒಳಗೆ ಕಂಪ್ನ್ಯಾಗ. 3 ಮಂದಿ ಹೆಣ್ಮಕ್ಳು ಇದ್ದಾರೆ, ಅವ್ರವ್ರ ಮನ್ಯಾಗ ಇದಾರ ಅವ್ರು. ಅದಕ್ಕೆ ಜೀವನ ನಡೀದಿಲ್ಲ. ಆದ್ರೂ ನಾವು ಯಾರಿಗೆ ಹೇಳೋದಿಲ್ಲ. ನಮ್ಮ ಮನೆ ಪರಿಸ್ಥಿತಿ ಏನೈತಿ ನಮ್ಗೆ ಗೊತ್ತೈತಿ. ಕಾಂಗ್ರೆಸ್ ಸರ್ಕಾರದಿಂದ ನಮ್ಗೆ ಎಲ್ಲದರಿಂದ ಲಾಭ ಬಂದೈತಿ. ಗೃಹಲಕ್ಷ್ಮಿ ರೊಕ್ಕ ಬರ್ತಾವ, 2000 ರೂಪಾಯಿ ಬರ್ತಾವ ತಿಂಗಳಿಗೆ. ಗೃಹ ಜ್ಯೋತಿ ಬಂದೈತಿ, ಅದು ಫ್ರೀ ಐತಿ ನಮ್ಗೆ. ಅನ್ನ ಭಾಗ್ಯದಿಂದ ರೊಕ್ಕನೂ ನಮ್ಗೆ ಕೊಡ್ತಾರ್ರಿ, ಅಕ್ಕಿನೂ ಕೊಡ್ತಾರ. ಆ ರೊಕ್ಕದಿಂದ ಇಲ್ಲಿ ನೋಡ್ರಿ ಒಂದೊಂದು ಒಂದೊಂದು ಇರುತ್ತಾವ್ರಿ. ಸಂತೆ ಬತ್ತು, ಏನು ಪ್ಯಾಟಿಗೆ ಹೋಗ್ಬೇಕು, ಏನು ತೊಗೊಂಡ್ ಬರ್ಬೇಕು, ಎಲ್ಲ ಖುಷಿ ಇದಾರ ನಾವು. ಹಾದಿ ಚಲೋ ಇಲ್ಲ, ರೋಡ್ ಚಲೋ ಇಲ್ಲ, ಲೈಟ್ ಇಲ್ಲ. ಕಾಲೇನು ಹೋಗೋದ್ರಿ, ಕಾಲೇನು ಬರೋದು. ಶಕ್ತಿ ಯೋಜನೆಯಿಂದ ನಮಗೆ ಬಸ್ ಫ್ರೀ ಆಗೈತಿ. ಅದು 4000 ರೂಪಾಯಿ ಎಲ್ಲ ಐತ್ರಿಂದ ನಮಗೆಲ್ಲ ಪರಪಟ್ಟಿ ಚಂದ ಐತ್ರಿ. ಎಲ್ಲ ಇದರಿಂದ ಫ್ರೀ ನಮ್ಗೆ ಸಿಕ್ಕೈತಿ, ಎಲ್ಲ ಚಲೋ ಆಗೈತಿ. ಕಾಂಗ್ರೆಸ್ ಸರ್ಕಾರದಿಂದ ಬಂದರು ನಮಗೆಲ್ಲ ಚಲೋ ಮಾಡಿದ್ರು.
ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ನಮ್ಮ ನೆಲ, ನಮ್ಮ ಜಲ ಮತ್ತು ನಮ್ಮ ಸಂಸ್ಕೃತಿಯ ಅಭಿವೃದ್ಧಿ ಹಾಗೂ ಸಂವರ್ಧನೆಗಾಗಿ Dr Anjali Nimbalkar ಅವರಿಗೆ ನಮ್ಮ ಮತ.